ನಮಸ್ಕಾರ ವೀಕ್ಷಕರೇ, Be Happy Gold channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಹತ್ತೊಂಬತ್ತು ಏಳು ಎರಡು ಸಾವಿರದ ಇಪ್ಪತ್ತೈದು ಶನಿವಾರ ಈ ದಿನದ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಮೇಷರಾಶಿ. ಕುಟುಂಬದ ಸದಸ್ಯರೊಂದಿಗೆ ಸಂತಸದಲ್ಲಿ ಕೆಲ ಕಾಲ ಕಳೆಯುವಂತಹ ಒಂದು ಯೋಗ ಇರುವಂತಹದ್ದು. ಸಿಹಿ ತಿನಿಸುಗಳ ತಯಾರಿಕೆ ಮತ್ತು ವಿತರಣೆ ಮಾಡ್ತಕ್ಕಂಥದ್ದು, ಅದಕ್ಕೆ ಸಂಬಂಧಪಟ್ಟಂಥ ಕಮಿಷನ್ ಬರ್ತಕ್ಕಂಥದ್ದು, ಬೇಕರಿ ಇತ್ಯಾದಿಗಳಲ್ಲಿ ಹೆಚ್ಚು ಲಾಭ ಸಿಗುತ್ತೆ. ಹಾಗೆ ಬೇರೆ ಬೇರೆ ವೃತ್ತಿರಂಗದಲ್ಲಿ ಕೆಲಸ ಮಾಡ್ತಕ್ಕಂಥವರಿಗೂ ಕೂಡ ಹೆಚ್ಚಿನ ಲಾಭ ಸಿಗುತ್ತೆ. ಸರ್ಕಾರಿ ಉದ್ಯೋಗದಲ್ಲಿರುವಂಥವರಿಗೂ ಕೂಡ ವಿಶೇಷ ಧನ ಲಾಭ ಇರುತ್ತೆ. ಶುಭ ಸಂಖ್ಯೆ ಬಂದು ಎಂಟು. ವೃಷಭ ರಾಶಿ. ಅದೃಷ್ಟ ನಿಮ್ಮೊಡನೆ ಎಲ್ಲ ಕಾರ್ಯಗಳಲ್ಲೂ ಕೂಡ ತುಂಬ ಲಾಭದಾಯಕವಾಗಿ ಸಿಗುತ್ತೆ. ಹಾಗೆ ಉತ್ತಮ ಗ್ರಹ ಯೋಗ ಭಾಗ್ಯಗಳು ಎಲ್ಲವೂ ಕೂಡ ನೀವು ಪಡೆಯಲಿದ್ದೀರಿ ಹೇಳತಕ್ಕಂಥದ್ದು. ಹಾಗೆ ಪ್ರತಿಯೊಂದು ಕೆಲಸವನ್ನು ಕೂಡ ಸಮರ್ಪಕವಾಗಿ ಸಮರ್ಥಕವಾಗಿ ನಿಭಾಯಿಸುವಿರಿ ಹೇಳತಕ್ಕಂಥದ್ದು. ಹಾಗೆ ವೃತ್ತಿಯ ಬಗ್ಗೆ ಹೆಚ್ಚು ಅನುಕಂಪ ಮತ್ತು ಪ್ರೀತಿ ವಿಶ್ವಾಸವೂ ಕೂಡ ಇರುತ್ತೆ. ಅದರಲ್ಲಿ ಸದಾ ಮಗ್ನರಾಗಿರುತ್ತೀರಿ ಹೇಳ್ತಕ್ಕಂಥದ್ದು. ಅದೃಷ್ಟದ ಸಂಖ್ಯೆ ಆರು. ಮಿಥುನ ರಾಶಿ. ಆದಾಯ ಮತ್ತು ತೆರಿಗೆ ಅಧಿಕಾರಿಗಳಿಗೆ ದಿಢೀರನೆ ವರ್ಗಾವಣೆ. ಮೇಲಧಿಕಾರಿಗಳು ಸದಾ ಮೇಲಿಂದ ಮೇಲೆ ಒತ್ತಡಗಳನ್ನು ಹಾಕುತ್ತಾರೆ. ಅಷ್ಟೇ ಅಲ್ಲ, ಹೋಟೆಲ್ ಉದ್ಯಮ ವ್ಯವಹಾರದಲ್ಲಿ ನಿಮ್ಮ ಪ್ರಯತ್ನಕ್ಕೆ ಫಲ ಸಿಕ್ಕೇ ಸಿಗುತ್ತೆ ಹೇಳ್ತಕ್ಕಂಥದ್ದು. ತಾಂತ್ರಿಕ ಕ್ಷೇತ್ರದಲ್ಲಿ ಹೆಚ್ಚಿನ ಲಾಭವನ್ನು ಪಡೆಯಲಿದ್ದೀರಿ. ಅಷ್ಟೇ ಅಲ್ಲ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಕೂಡ ಜಯ ಲಭಿಸುತ್ತೆ. ಶುಭ ಸಂಖ್ಯೆ ಬಂದು ಒಂದು. ಕಟಕ ರಾಶಿ. ಇಂದು ನಿಮ್ಮ ಕೈಯಲ್ಲಿ ಹಣ ನಿಲ್ಲುವುದಿಲ್ಲ ಹೇಳತಕ್ಕಂಥದ್ದು. ಸಾಲದ ವಿಚಾರದಲ್ಲಿ ಕಲಹಗಳು ಉಂಟಾಗತ್ತೆ ಕುಟುಂಬದಲ್ಲಿ ಹೇಳ್ತಕ್ಕಂಥದ್ದು. ಹಾಗೆ ಒಂದು ರಾಜ್ಯದಿಂದ ಮತ್ತೊಂದು ರಾಜ್ಯಕ್ಕೆ ಹೋಗುವಂತಹ ಸಮಯ ಬರುತ್ತೆ ಕೆಲಸದ ವಿಚಾರದಲ್ಲಿ ಹೇಳತಕ್ಕಂಥದ್ದು. ಹಾಗೆ ಸರ್ಕಾರದಿಂದ ನೀವು ಇಟ್ಟಿರ್ತಕ್ಕಂತಹ ಬೇಡಿಕೆಗಳು ಪರಿಪೂರ್ಣವಾಗಿ ನೆರವೇರುತ್ತೆ ಹೇಳ್ತಕ್ಕಂಥದ್ದು.
ಹಲವಾರು ವಿಚಾರದಲ್ಲಿ ಕೂಡ ನಿಮ್ಮ ಹಸ್ತಕ್ಷೇಪ ಉಂಟಾಗುತ್ತೆ. ಹಾಗೆ ಮುಂಬರುವಂತಹ ಸಂದರ್ಭದಲ್ಲಿ ಸಮಸ್ಯೆಗಳು ಕೂಡ ಎದುರಾಗುತ್ತಾ ಇರುತ್ತೆ ಹೇಳ್ತಕ್ಕಂಥದ್ದು. ಶುಭ ಸಂಖ್ಯೆ ನಾಲ್ಕು. ಸಿಂಹರಾಶಿ. ಸ್ವಂತ ಉದ್ಯೋಗ ಮಾಡಿದವರಿಗೆ ಅನಿರೀಕ್ಷಿತವಾದಂತಹ ಲಾಭ ಸಿಗುತ್ತೆ. ನಿಮ್ಮ ಆಲೋಚನೆಗಳು, ನಿಮ್ಮ ವಿಚಾರಗಳು ಪರಿಪೂರ್ಣವಾಗಿರ್ತಕ್ಕಂತಹ ಮಹತ್ವವನ್ನು ಕೊಡುತ್ತೆ. ನಿಮ್ಮ ಮಧ್ಯಸ್ಥಿಕೆಯಿಂದ ಎಲ್ಲ ಸಮಸ್ಯೆಗಳು ಕೂಡ ಪರಿಹಾರವಾಗುತ್ತೆ. ಮಾತೃದೇವೋ ಭವ, ಪಿತೃದೇವೋ ಭವ ಇಂತಹ ಒಂದು ಕಾರ್ಯದಲ್ಲಿ ನೀವು ಸದಾ ಮಗ್ನರಾಗಿರುತ್ತೀರಿ. ಮಕ್ಕಳ ಬಗ್ಗೆ ಜವಾಬ್ದಾರಿಯನ್ನು ಪಡೆದು ನೀವು ಧನ್ಯರಾಗುತ್ತೀರಿ ಹೇಳತಕ್ಕಂಥದ್ದು. ಶುಭ ಸಂಖ್ಯೆ ಏಳು. ಕನ್ಯಾ ರಾಶಿ. ಪ್ರತಿಷ್ಠಿತ ಅಧಿಕಾರಕ್ಕಾಗಿ ಸದಾ ಯುದ್ಧವನ್ನು ನೀವು ಮಾಡುತ್ತೀರಿ, ಹೋರಾಟವನ್ನು ಮಾಡುತ್ತೀರಿ. ಆದರೂ ಕೂಡ ಕೊನೆಯ ಹಂತದಲ್ಲಿ ನಿಮ್ಮ ಹಣವೆಲ್ಲವೂ ಕೂಡ ನಿಷ್ಫಲವಾಗಿ ಹೋಗುತ್ತೆ ಹೇಳ್ತಕ್ಕಂಥದ್ದು. ಹಾಗೆ ನೀವು ನಂಬಿಕೊಂಡಿರ್ತಕ್ಕಂತಹ ಆತ್ಮೀಯರು ನಿಮ್ಮನ್ನು ಕೈ ಹಿಡಿಯದೆ ನಿಮ್ಮನ್ನು ನಿರುತ್ಸಾಹವನ್ನು ಮಾಡಲಿದ್ದಾರೆ. ಎಚ್ಚರಿಕೆಯಿಂದ ಇರಿ ಹೇಳ್ತಕ್ಕಂಥದ್ದು. ಅಕ್ಕ, ತಂಗಿ, ಅಣ್ಣ, ತಮ್ಮ ಯಾರೂ ನಿಮಗೆ ಸಹಾಯಕ್ಕೆ ಬರುವುದಿಲ್ಲ ಈ ದಿನ ಹೇಳ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಈ ದಿನ ನಿಮಗೆ ತುಂಬ ಆರೋಗ್ಯದಲ್ಲಿ ಏರುಪೇರು ಉಂಟಾದೀತು. ಶುಭ ಸಂಖ್ಯೆ ಬಂದು ಮೂರು. ಹಾಗೆ ತುಲಾರಾಶಿ. ತುಲಾರಾಶಿಯವರಿಗೆ ಕುಟುಂಬದ ಸದಸ್ಯರ ಜೊತೆಗೆ ವಿಶೇಷವಾಗಿ ಹಾಸ್ಯಾಸ್ಪದವಾಗಿ ನಗನಗುತ್ತಾ ಸಂತೋಷವಾಗಿರ್ತಕ್ಕಂತಹ ಒಂದು ಜೀವನ ಈ ದಿನ ಹೇಳತಕ್ಕಂಥದ್ದು. ಭಗವಂತನ ಮೇಲೆ ನಂಬಿಕೆ ಮತ್ತು ಪ್ರೀತಿ ಜಾಸ್ತಿ ಇರುತ್ತೆ. ಈ ದಿನ ಕೆಲವು ಹಳೆಯ ನೆನಪುಗಳನ್ನು ನೀವು ಮನನ ಮಾಡಿಕೊಳ್ಳಲಿದ್ದೀರಿ ಹೇಳ್ತಕ್ಕಂಥದ್ದು. ಕೆಲವೊಂದಷ್ಟು ವಿಚಾರವನ್ನು ಗೌಪ್ಯವಾಗಿ ಇಟ್ಟು ಅದನ್ನು ಮಾನಸಿಕವಾಗಿರ್ತಕ್ಕಂಥ ನೋವುಗಳನ್ನು ಅನುಭವಿಸ್ತಾ ಇರುತ್ತೀರಿ ಹೇಳತಕ್ಕಂಥದ್ದು. ಶುಭ ಸಂಖ್ಯೆ ಬಂದು ಎರಡು. ವೃಶ್ಚಿಕ ರಾಶಿ. ನಿಮ್ಮ ಜೀವನದ ಒಂದು ಅದ್ಭುತ ಮಹತ್ವಾಕಾಂಕ್ಷೆ ಉಳ್ಳ ಕೆಲಸಕ್ಕೆ ನೀವು ಕೈ ಹಾಕಿದ್ದೀರಿ. ಆದರೂ ಕಷ್ಟಪಟ್ಟು ಏನೋ ಒಂದು ಜೀವನದಲ್ಲಿ ಸಾಧನೆಯನ್ನು ನೀವು ಮಾಡಬೇಕು ಅನ್ನತಕ್ಕಂಥ ಹಂಬಲ ಮತ್ತು ಆಸೆ ನಿಮ್ಮದಾಗಿರುತ್ತೆ. ಆದರೆ ನಿಮ್ಮ ಮಡದಿ ಅದಕ್ಕೆ ಸರಿಯಾದ ರೀತಿಯಲ್ಲಿ ಸಪೋರ್ಟ್ ಸಿಗದ ಕಾರಣ ಆಗ ಆಗ ತೊಡಕುಗಳು ಉಂಟಾಗ್ತಾ ಇರುತ್ತೆ. ನಿಮ್ಮ ದೃಷ್ಟಿಕೋನವೂ ಕೂಡ ಬದಲಾಯಿಸುತ್ತೆ ಹೇಳ್ತಕ್ಕಂಥದ್ದು. ಅಧಿಕಾರಿಗಳು ನಿಮಗೆ ಸಹಾಯವನ್ನು ಮಾಡುತ್ತಾರೆ. ನಿಮ್ಮ ಮಕ್ಕಳು ಕೂಡ ನಿಮಗೆ ಸಹಕಾರವನ್ನು ಕೊಡುತ್ತಾರೆ. ಚಿಂತಿಸುವ ಅಗತ್ಯವಿಲ್ಲ ಹೇಳ್ತಕ್ಕಂಥದ್ದು. ಶುಭ ಸಂಖ್ಯೆ ಬಂದು ಐದು. ಧನುರ್ರಾಶಿ.
ಅನೇಕ ದಿನಗಳಿಂದ ಮಾನಸಿಕ ಒತ್ತಡ, ತಲೆನೋವು, ಹಾಗೆ ಬೆನ್ನು ನೋವು, ವಿವಿಧ ರೀತಿಯ ನೋವಿನಲ್ಲಿ ನೀವು ಬಳಲುತ್ತಿದ್ದೀರಿ. ಆಗಾಗ ವೈದ್ಯಕೀಯ ಚಿಕಿತ್ಸೆ ಪಡೆದರೂ ಕೂಡ ಅದು ಪ್ರಯೋಜನಕಾರಿಯಾಗದೆ ಅದರಲ್ಲಿ ಕೂಡ ನಿರುತ್ಸಾಹವನ್ನು, ಲಘು ಧೋರಣೆಯನ್ನು ನೀವು ಕಾಣುತ್ತಿದ್ದೀರಿ ಹೇಳ್ತಕ್ಕಂಥದ್ದು. ಮಾನಸಿಕವಾದಂಥ ನೆಮ್ಮದಿ ಇಲ್ಲ ಹೇಳ್ತಕ್ಕಂಥದ್ದು. ಹಾಗೆ ನಿಮ್ಮ ಕುಟುಂಬದಲ್ಲಿ ಒಡ ಹುಟ್ಟಿದವರ ಜೊತೆಗೆ ಆಗಾಗ ಕಲಹಗಳು ಹೇಳ್ತಕ್ಕಂಥದ್ದು. ಹಾಗೆ ಹಣದ ವಿಚಾರದಲ್ಲಿಯೂ ಕೂಡ ನೆಮ್ಮದಿಯ ಜೀವನ ಹೇಳ್ತಕ್ಕಂಥದ್ದು. ಆಕಸ್ಮಿಕವಾಗಿ ಧನ ಪ್ರಾಪ್ತಿ ಯೋಗ ಇದೆ ಹೇಳ್ತಕ್ಕಂಥದ್ದು. ನಿಮ್ಮ ಜೀವನದಲ್ಲಿ ಕೆಲವೊಮ್ಮೆ ಕೆಟ್ಟ ಕೆಟ್ಟ ಆಲೋಚನೆಗಳು ಮೂಡಿ ಬರ್ತಾ ಇರುತ್ತೆ. ಶುಭ ಸಂಖ್ಯೆ ಬಂದು ಎಂಟು. ಮಕರ ರಾಶಿ. ಧಾರ್ಮಿಕ ವಿವಿಧ ರೀತಿಯಲ್ಲಿ ದೇವಾಲಯ ದರ್ಶನ, ದೇವತಾ ವಿಧಿ ಇವರೆಲ್ಲರೂ ಮಾಡಿ ಅಂತಹ ಒಂದು ಸತ್ಸಂಗದಲ್ಲಿ ಪಾಲು ಪಾಲುಗೊಳ್ಳುವಂತಹ ಮಹಾಯೋಗ ನಿಮಗಿದೆ. ಅದರಲ್ಲಿ ಶಾಂತಿ, ಸಮಾಧಾನ, ಒಂದು ಹುಮ್ಮಸ್ಸು ನಿಮಗೆ ಸಿಗುತ್ತೆ ಹೇಳ್ತಕ್ಕಂಥದ್ದು. ಆರೋಗ್ಯದಲ್ಲಿಯೂ ಕೂಡ ಹೆಚ್ಚಿನ ಪರಿಣಾಮವೂ ಕೂಡ ಬೀರಿ ಒಂದು ಒಳ್ಳೆಯ ಆರೋಗ್ಯ ಸುಧಾರಣೆ ಉಂಟಾಗುತ್ತೆ. ಹಾಗೆ ಲವಲವಿಕೆಯಿಂದ ಪ್ರಾಪ್ತಿಯಾಗುತ್ತೆ ಹೇಳ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಹಣ್ಣು ತರಕಾರಿ ವ್ಯಾಪಾರದಲ್ಲಿ ಹೆಚ್ಚಿನ ಲಾಭ ನಿಮಗೆ ಸಿಗುತ್ತೆ ಹೇಳ್ತಕ್ಕಂಥದ್ದು. ಶನಿ ಮಹಾರಾಜನ ಕೃಪೆಯಿಂದ ನಿಮ್ಮ ಜೀವನ ಚೆನ್ನಾಗಿರುತ್ತೆ ಹೇಳ್ತಕ್ಕಂಥದ್ದು. ಶುಭ ಸಂಖ್ಯೆ ಬಂದು ಆರು. ಕುಂಭರಾಶಿ. ಅಕ್ಕಪಕ್ಕದವರನ್ನೇ ಆಗ ಆಗ ಕಲಹಗಳು ನಡೀತಾ ಇರುತ್ತೆ. ಪುನಃ ಮಿತ್ರರಾಗುತ್ತೀರಿ, ಪುನಃ ಶತ್ರುರಾಗುತ್ತೀರಿ ಹೇಳ್ತಕ್ಕಂಥದ್ದು. ನಿನ್ನ ಬಗ್ಗೆ ನಿಮ್ಮ ಹಿಂದಗಡೆನೆಯ ನಿಮ್ಮ ಕೆಟ್ಟ ಮಾತುಗಳನ್ನು ಆಡಿಸಿ ನಿಮ್ಮ ಮನಸ್ಸನ್ನು ಕುಗ್ಗಿಸುವಂತಹ ಒಂದು ತೇಜೋವಧೆ ಮಾಡ್ತಕ್ಕಂಥ ಒಂದು ಹುಮ್ಮಸ್ಸು ನಡೀತಾ ಇರುತ್ತೆ, ಹುನ್ನಾರವು ಕೂಡ ನಡೀತಾ ಇರುತ್ತೆ. ಕೆಲವಷ್ಟು ಸಂದರ್ಭದಲ್ಲಿ ನಿಮ್ಮ ಪತಿಯೇ ಪರದೈವ ಹೇಳ್ತಕ್ಕಂಥದ್ದು, ಪತಿಯ ನಿಂದನೆಗೂ ಕೂಡ ನೀವು ಒಳಗಾಗುತ್ತೀರಿ ಹೇಳ್ತಕ್ಕಂಥದ್ದು. ಆಗಾಗ ನಿಮ್ಮ ತಂದೆ ತಾಯಿ ಬಂಧುಗಳಿಂದಲೂ ಕೂಡ ವಿರೋಧವನ್ನು ನೀವು ಕಟ್ಟಿಕೊಳ್ಳುತ್ತೀರಿ ಹೇಳ್ತಕ್ಕಂಥದ್ದು. ಅಷ್ಟೇ ಅಲ್ಲ, ನಿಮ್ಮ ಜೀವನ ಸದಾ ಉದಾಸೀನವಾಗಿರುತ್ತೆ ಹೇಳ್ತಕ್ಕಂಥದ್ದು. ದೇವರ ಬಗ್ಗೆ ಅಪಾರ ನಂಬಿಕೆ, ಪ್ರೀತಿ ಇದ್ದರೂ ಕೂಡ ಕೆಲವೊಂದು ಸಂದರ್ಭದಲ್ಲಿ ದೇವತಾ ವಿನಿಯೋಗ ಮಾಡಬೇಕಾದ್ರೆ ದೇವರ ಬಗ್ಗೆಯೂ ಕೂಡ ನಿರ್ಲಕ್ಷಿಸ್ತಕ್ಕಂಥದ್ದು. ದೇವರೇ ಇಷ್ಟೆಲ್ಲ ಪೂಜೆ ವ್ರತವನ್ನು ಮಾಡಿದರೆ ದೇವರ ಮೇಲೆ ಕೋಪಗೊಳ್ಳುವಂಥದ್ದು ಸ್ವಭಾವ ನಿಮ್ಮದಾಗಿರುತ್ತೆ ಇದನ್ನು ಹೇಳ್ತಕ್ಕಂಥದ್ದು. ಖಂಡಿತವಾಗಿ ಅದೆಲ್ಲವೂ ಕೂಡ ನಿಮ್ಮ ಮಾನಸಿಕ ವೇದನೆ. ಅದನ್ನು ಲೆಕ್ ಲೆಕ್ಕಿಸದೆ ನಿಮ್ಮ ಜೀವನವನ್ನು ಸಾರ್ಥಕಗೊಳಿಸಿ ಭಗವಂತನ ಮೇಲೆ ಪ್ರೀತಿ ಶ್ರದ್ಧೆ ಇಡು ನಿಮ್ಮ ಜೀವನ ಪಾತ್ರವಾಗುತ್ತೆ, ಒಳ್ಳೆಯದಾಗತ್ತೆ, ಶುಭವಾಗುತ್ತೆ. ಶುಭ ಸಂಖ್ಯೆ ಬಂದು ಆರು. ಹಾಗೆ ಮೀನರಾಶಿ. ವೃತ್ತಿ ಜೀವನದಲ್ಲಿ ಬಹಳಷ್ಟು ಬದಲಾವಣೆ ಮಾಡ್ತಕ್ಕಂಥ ಆಶಾವಾದಿಗಿದ್ದೀರಿ. ವಾಹನ ತರಬೇತಿ ಕೇಂದ್ರಗಳನ್ನು ಆರಂಭಿಸಬೇಕು ಅಂತಕ್ಕಂಥದ್ದು, ವಾಹನ ಚಾಲನೆ ಮಾಡ್ತಕ್ಕಂಥದ್ದು, ಅಥವಾ ಸರ್ಕಾರಿ ಉದ್ಯೋಗದ ವಾಹನ ಚಾಲನೆ ಮಾಡಿ ಫಲವನ್ನು, ಧನವನ್ನು ಪಡೆಯುವಂತಹದ್ದು. ಅಷ್ಟೇ ಅಲ್ಲ, ಬಟ್ಟೆ ವ್ಯಾಪಾರ, ಅಷ್ಟೇ ಟೈಲರಿಂಗ್ ವ್ಯಾಪಾರ ಇತ್ಯಾದಿಗಳಲ್ಲಿ ಕೂಡ ನಿಮ್ಮ ಹೆಚ್ಚಿನ ಲಾಭವನ್ನು ತಂದುಕೊಡುತ್ತೆ. ಅಷ್ಟೇ ಅಲ್ಲ, ತೀರ್ಥಯಾತ್ರೆ ಮಾಡತಕ್ಕಂತಹ ಯೋಗ ಇವೆಲ್ಲವೂ ಕೂಡ ಇರ್ತಕ್ಕಂಥದ್ದು. ಒಟ್ಟಿನಲ್ಲಿ ನಿಮಗೆ ಅತ್ಯಂತ ಶುಭದಾಯಕವಾಗಿದೆ ಈ ದಿನ ಹೇಳತಕ್ಕಂಥದ್ದು ವೀಕ್ಷಕರೇ. ಇನ್ನು ಹಲವಾರು ರೀತಿಯ ನಿಮ್ಮ ಜೀವನದ ಆಗುಹೋಗುಗಳೆಲ್ಲವೂ ಕೂಡ ನಿರಂತರವಾಗಿ ಚಿಂತನೆಯನ್ನು ನಾವು ಮಾಡಲೇಬೇಕು ವೀಕ್ಷಕರೇ. ಈ ದಿನ ಯಾರು ಯಾರು ಹುಟ್ಟುಹಬ್ಬಗಳನ್ನು ಆಚರಿಸ್ಕೊಳ್ತಾ ಇದ್ದೀರೋ ಅವರು ಎಲ್ಲರಿಗೂ ಕೂಡ ಭಗವಂತ ಆಯುಷ್ಯ, ಆನಂದ, ಆಯುರಾರೋಗ್ಯವನ್ನು ಕೊಡಲಿ ಹೇಳ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಅವರಿಗೂ ಕೂಡ ನನ್ನ ಕಡೆಯಿಂದ ಹುಟ್ಟುಹಬ್ಬದ ಶುಭಾಶಯಗಳು ಹೇಳತಕ್ಕಂಥದ್ದು. ಅಷ್ಟೇ ಅಲ್ಲ, ದಂಪತಿಗಳಿಗೆ ಈ ದಿನ ವಿವಾಹ ಜನ್ಮೋತ್ಸವ ದಿನವನ್ನು ಆಚರಿಸಿಕೊಳ್ತಕ್ಕಂತಹ ದಂಪತಿಗಳಿಗೂ ಕೂಡ ಭಗವಂತ ಆಯುಷ್ಯ, ಆನಂದ, ಆಯುರಾರೋಗ್ಯವನ್ನು ಕೊಟ್ಟು ಹಾಗೆ ಸುಖಕರವಾಗಿ ಮಂಗಳದಾಯಕವಾಗಿರಲಿ, ಕುಟುಂಬದಲ್ಲಿ ಶಾಂತಿ, ಸಮಾಧಾನ, ಆರೋಗ್ಯ ಸಿಗಲಿ ಅಂತ ನಾನು ಕೂಡ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತೇನೆ. ಅಷ್ಟೇ ಅಲ್ಲ ವೀಕ್ಷಕರೇ, ಈ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಹೆಚ್ಚಿನ ಮಾಹಿತಿಗಾಗಿ ಕರೆ ಮಾಡಿ, ತ್ವರೆ ಮಾಡಿ, ಕರೆ ಮಾಡಿ ಅಂತ ಹೇಳ್ತಾ ಶುಭವಾಗಲಿ, ಮಂಗಲವಾಗಲಿ.